ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ Malnad Benne 007. ಇದು ನನ್ನ ಕಸಿನ್ ಬ್ರದರ್ದು ಮ್ಯಾರೇಜ್ ಕ್ಲಿಪ್ಪಿಂಗ್ ವಿಡಿಯೋ. ಈ ಸ್ಮಾಲ್ ಸ್ಮಾಲ್ ವೀಡಿಯೋಸ್ ತಗೊಂಡಿದ್ದೆ ನಾನು, ಯಾಕಂದರೆ ಫುಲ್ ವೀಡಿಯೋ ಮಾಡೋಕ್ಕಾಗಿಲ್ಲ. ಯಾಕಂದರೆ ಇದು ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಿರಲಿಲ್ಲ ಅವಾಗ, ಅದಕ್ಕೋಸ್ಕರ ನನ್ನ ಹತ್ರ ಏನೇನಿತ್ತು Small Clipping Video ಅದನ್ನು ಇವಾಗ ಶೇರ್ ಮಾಡ್ತಾಯಿದ್ದೀನಿ ನಿಮ್ಮ ಜೊತೆ. ಇದಿವಾಗ ಇವ್ರ ಮ್ಯಾರೇಜ್ ಆಗಿ ಇನ್ನೇನು 1 ಇಯರ್ ಆಗ್ತಾ ಬಂತು ಆಲ್ಮೋಸ್ಟು. 2024 ಏಪ್ರಿಲಲ್ಲಿ ಆಗಿರೋದು ಇವ್ರ ಮದುವೆ.
ಚೆಲ್ಬೇಡಿ, ನೀರ್ ಚೆಲ್ಬೇಡಿ, ನೀರ್ ಚೆಲ್ಲಂಗಿಲ್ಲ, ಒಂಚೂರು ಚೆಲ್ಲಂಗಿಲ್ಲ. ಉಂಟಪ್ಪ.
ಕೈಯಲ್ಲಿ ಇಟ್ಕೊಂಡಿದ್ದಾರೆ.
ಓ ದೇವ್ರೆ, ಎಂತ ಸಿಗ್ತಾನೆ ಇಲ್ಲಲ್ಲ ಅಂತ ನೋಡೋದು.
ಯಾವರ ಕರೆಕ್ಟ್ ಆಗ್ಬೇಕೀಗ. ನೀರ್ ಚೆಲ್ಲಂಗಿಲ್ಲ.
ಮತ್ತೆ ಕೈಯಲ್ಲೇ ಇನ್ನು ಮೋಸ ಮಾಡಕ್ಕಾಗಲ್ಲ. ಎರಡನೇ ಸಲನ ಅವಳಿಗೆ.
ಅದು ಅವಳದು ಉಂಗ್ರ ಅಲ್ಲ, ಅವಳಿಗೆ ಬೇಗ ಇದಾಗತ್ತೆ.
ಇನ್ನೊಂದ್ಸಲನ ಸುಚ್ಚಿನೇ ತಕಳೆ.
ಈ ಸರಿ
ಇಲ್ಲ, ಇನ್ನೊಂದ್ಸಲನ ಸುಚ್ಚಿನೇ ತಕಳೆ. ಅವಳಿಗೆ ಸಪೋರ್ಟ್ ಹಾಕ್ಲಾ?
ಅದೇ ಗೆಲ್ಬೇಕು. ಅದೇ ಇಬ್ರು ಹಾಕ್ಬೇಡಿ. ಹಾಕಲ್ಲ, ಹಾಕು, ಗೆಲ್ಬೇಕು.
ಫುಲ್ ಫುಲ್ ಪೈಪ್.
ನೀರ್ ಚೆಲ್ಲಂಗಿಲ್ಲ, ನೀರ್ ಚೆಲ್ಬೇಡಿ.
ಈ ಸರಿ ಬಾಬು
ನೀರ್ ಚೆಲ್ಲಂಗಿಲ್ಲ.
ಸಪೋರ್ಟ್ ನಾನು ಇಬ್ರು ಇದೀವಿ.
ನೀರ್ ಒಂದ ನೀರ್ ಚೆಲ್ಬಾರ್ದು.
ಅಕ್ಕ ಬನ್ನಿ ಅಕ್ಕ. ಓ, ಮೂರನೇ ಸಲ ಬಾಬು ಹೊಡೆದ ಜಾಕ್ಪಾಟ್.
ನಿನ್ ಕೈಲಿ ಹಾಕ, ನಿನ್ ಕೈಲಿ ಹಾಕ, ಆಮೇಲೆ ಬೆಳಿಗ್ಗೆ ಹಾಕ. ಈಚೆ ಕೈಗೆ ಬಂದ ಈ ಕೈಗೆ, ಈ ಕೈಗೆ, ಆ ಕೈಗೆ ಹಾಕು. ಇರ್ಲಿ ಇರ್ಲಿ, ನಾಳೆ ಬೆಳಿಗ್ಗೆ ಕೊಡು, ಬೇಕಾದ್ರೂ ಕೊಡು, ಬ್ಯಾಟ್ರಿ ಇಡ್ಕ ಆಯ್ತಾ? ಇದ್ರಲ್ಲಿ ಮೂರ್ ಸಲ ಅವ್ರು ಮೂರ್ ಸಲ ಹಾಕಿದ್ದೆ.
ನೀರ್ ಆಫ್ ಮಾಡಿ ಬಂದಿಲ್ಲ, ಈಗ ಮಾಡ್ಬಂದಿನ ಬಾಬು.
ಈ ಕಡೆ ಚುಚ್ಚು ಹಾಕಿ. ಆ ಕಡೆ ಒಂಚೂರು, ಈ ಕಡೆ ಒಂಚೂರು. ಹಾ, ಇದ್ರಲ್ಲಿ ಹಾಕ್ತೀವಿ ಈಗ.
ಅದೆಂತ ಖಾಲಿ ಮಾಡದ?
ಅಲ್ಲ
ಅಯ್ಯೋಪ್ಪ ದೇವ್ರೆ. ಮಳಗಾಲದಲ್ಲಿ ಮದುವೆ ಆಗಿದ್ದ ಅರುಣ್ ಗೊತ್ತಾ?
ಮಳೆಗಾಲದಲ್ಲಿ
ಹೇಳು. ಇಲ್ಲ, ಇನ್ ಸ್ನಾನ ಮಾಡಿ ಇನ್ನ ಇದ್ ಮಾಡ್ಬೇಡ. ಹಂಗೆಲ್ಲ. ಹೇಳಿ ನೀನ್ ಈಗ.
ದೇವ್ರೇ.
ಹೋಗ.
ಇನ್ನೊಂದೆರಡು ಕೊಡ್ತಾನೆ ಇಡೋದಿಲ್ಲ. ಇನ್ನೊಂದೆರಡು ಕೊಡ.
ನೀ ಎಲ್ಲೋಗಿದ್ದೆ ಇಷ್ಟಂತ?
ನಾವಿದ್ದಿರೋ ಹತ್ತೆ ಬಿಡು.
ಚಳಿನೋಗಲ್ಲ ಏನಿಲ್ಲ, ಶಾಕೆ ಬೆಂದು.
ನಾವೇ ಹಾಕೋದಿಲ್ಲ.
ಹೌದೌದು, ಸುಚಿ ಗೆದ್ದ.
ಹೌದು, ಎರಡ್ ಸಲ ಗೆದ್ದಾಳೆ ಅವಳು.
ಹೌದು, ಸುಚಿ ಗೆದ್ದಿ, ಸುಚಿ.
ನಾವು ಅವಳ ಸಪೋರ್ಟಿಗೆ ಇದೀವಿ.
ಹೌದು, ಸುಚಿ ಕಡೆ ನಾವೆಲ್ಲ.
ಅದೇ.
ನೀನು ಆಯ್ತಾ? ಮೂರ್ ಸಲ ಆಯ್ತಾ ಸಾಕ?
ಬೇರೆ ಎಂತ ಉಂಟಾ?
ಉಂಗ್ರ ಹಾಕ್ತೆ ಅವಳಿಗೆ.
ಇನ್ನೆಂತರ ಉಂಟಾ?
ಉಂಗ್ರ ಇಲ್ಲ ಐತಲ್ಲ.
ಹಾ, ವಾಪಸ್ ಕೊಡು ಬಾಬಾ.
ಇದು ಉಂಟಲ್ಲ, ಇದು ನಾನ್ ಎರಡ್ ಸಲ ತೆಗ್ದಿದ್ದ, ಆದ್ರೂ ಅವರಿಗೆ ಕೊಟ್ರು.
ಹಾ, ಕೊಡು, ಕೊಡು.
ಹಾ, ಇಲ್ಲ ಇಲ್ಲ.
ಇಲ್ಲ ಇಲ್ಲ ಇಲ್ಲ, ಹೌದು, ಎರಡ್ ಸರಿ ಗೆದ್ದರು, ಒಂದ್ ಸರಿ ಇದ್ದಿದ್ದಲ್ಲ.
ಇದಾಯ್ತಾ?